ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಜಾಸ್ತಿ ಕೊಡಿ.
4800.
ಈ ಥರ ಒಂದೊಂದು ಕಂಪಾರ್ಟ್ಮೆಂಟ್ ಮಾಡಿರ್ತಾರೆ ಚಿಕ್ಕ ಚಿಕ್ಕದಾಗಿ. ಸೊ ಗೈಸ್, ಊಟ ರೆಡಿ ಆಗಿದೆ.
ಇಂಟ್ರೋ ಕೊಡು ಪಾಪ. ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ 7:30 ಸಿಟ್ ಮಾಡ್ಕೊಂಡು ಕೂತವಳೆ ಬಸ್ ಸ್ಟ್ಯಾಂಡಲ್ಲಿ. ಯಾವುದೋ ಒಂದು ಹಳೆ ಚೀಲ ಇಟ್ಕೊಂಡು ಕೂತವಳು, ಊರು ಬಿಟ್ಟು ಹೋಯ್ತೀನಿ ಅಂತ. ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗಿ ಬಂದಿದ್ದೀನಿ. ಇರ್ಲಿ ಪರವಾಗಿಲ್ಲ, ಕ್ಯಾಮ್ರಾ ನೋಡಿ ಹೇಳು ನಿನ್ಗೇನು ಅನ್ಸುತ್ತೆ ಅಂತ. ಏ, ಎಲ್ಲಿಗೆ ಹೋಗ್ಲಿ? Start.
Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ವಿ. ಇವತ್ತು ನಾವು ಪುರ್ದಮಕ್ಕೆ ಬಂದಿದ್ವಿ. ಸೊ ಇದು ಇಂಟ್ರಡಕ್ಷನ್ ಮಾಡ್ತಾ ಇದ್ದೀನಿ. ಪುರ್ದಮಕ್ಕೆ ಇವತ್ತು ಕೋಳಿ ಅಪ್ಪಿಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ವಿ.
ಒಳಗಡೆ ಬ್ಯಾನು ಸ್ವಾಮಿ ಇದ್ದಾರೆ. ಹ್ಮ್.
ಪಾರಿವಾಳ ನೋಡಿ. ಹಾರೋಯ್ತು. ಅಮಾರ್. ಏಯ್, ಅದ್ ಯಾರೋ ತುಣ್ದಿರೋದು ಕಣೋ, ತುಣಿಬಾರ್ದು.
ಪ್ರಕಾರ ಒಂದು 600 ಕೆಜಿ ಖಾಲಿ ಆಗುತ್ತೆ.
ಒಲೆ ತಗೋ ಬರ್ತಾ ಇದೀವಿ.
ಎಷ್ಟಿದೆ?
10,400.
10,400 ಇದೆ. ಸಾಕ್ಷಿಗೆ ವಿಡಿಯೋನೇ ಇರೋದು, ಇಲ್ಲ ಅವ್ರು ಬರ್ಕೊಂಡಿದ್ದಾರೆ. ಫಿಕ್ಸ್ ಮಾಡಬೇಕು.
ತಿರುಗ್ಸುತ್ತೆ ಒಲೆನ.
ಅದು ಲೀಕ್ ಆಗುತ್ತೆ ಅಲ್ವಾ, ನೋಡ್ಬೇಕು ಫಸ್ಟ್ ಒಲೆ.
ಒಲೆ ಒಂಚೂರ್ದು, ಹಾ.
ಒಲೆ ಈ ಕಡೆ ಕಿಟ್ಸತಿ ನಾನು.
ನನ್ನ ಹಸ್ಬೆಂಡ್, ನಮ್ಮ ಚಿಕ್ಕತ್ತೆ, ನಮ್ಮ ದೊಡ್ಡ ಅತ್ತೆ,
ಚಿಕ್ಕತ್ತೆ ಚಿಕ್ಕ
ನಮ್ಮ ಅತ್ತೆ. ಇದನ್ನು ಸೊ ಇವತ್ತು ಪುರ್ದಮಗ್ ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ಕೋಳಿ ತಗೊಂಡ್ ಬರ್ಬೇಕು, ಅದನ್ನ ಕಟ್ ಮಾಡಿಸ್ಕೊಂಡು ಮಾಡಬೇಕು, ನೈವೇದ್ಯ ಮಾಡಬೇಕು. ಸೊ ಇವಾಗ ಕೋಳಿ ತರಕ್ ಹೋಗೋಣ ಬನ್ನಿ, ಹೋಗಿ ಬರೋಣ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಿಂದೆ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಇಗ್ನೋರ್ ಮಾಡಿ. ಸೊ ಕೋಳಿ ತಗೋತಾ ಇದ್ದೀವಿ ಗೈಸ್, ಜಾಸ್ತಿ ಕೊಡಿ.
ನಮ್ದೇನೆ 4800.
ಹೊಯ್ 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 ಹೊಯ್. ಇಲ್ವಾ, ಇಲ್ವಾ, ಇಲ್ವಾ. ಬಾ, ಬಾ, ಬಾ. ಚಿಕನ್ ಚಿಕನ್ ನೋಡಿ ಹೆಂಗೆ ಕಿತ್ತಾಡ್ತಾರೆ ನೋಡಿ. ಇಲ್ಲಿ ಫುಲ್ ಟ್ರಾಫಿಕ್ ಆಗಿದೆ. ಹಾ, ಹೊಡೆದ್ರು ಹೊಡೆದ್ರು. ಚಿಕನ್ ರೆಡಿ ಆಗ್ತಾ ಇದೆ, ಎಲ್ಲ ರೆಡಿ ಆಗ್ತಾ ಇದೆ. ಪೂಜೆ ಮಾಡಿ ದೇವ್ರಿಗಿಟ್ಟು ಊಟ ಮಾಡ್ಬೇಕು ಫಸ್ಟು. ಬೆಳಗ್ಗೆಯಿಂದ ಏನು ತಿಂದಿರೋ, ಸ್ವಲ್ಪ ಮೊಸರನ್ನ ತಿಂದಿರೋದಷ್ಟೇ. ಸೊ ನೋಡೋಣ ಏನಾಗುತ್ತೆ ಅಂತ. ಈ ಥರ ಒಂದೊಂದು ಕಂಪಾರ್ಟ್ಮೆಂಟ್ ಮಾಡಿರ್ತಾರೆ ಚಿಕ್ಕ ಚಿಕ್ಕದಾಗಿ. ಈ ಕಡೆ ಒಂದಿದೆ, ಆಮೇಲೆ ಆ ಕಡೆ ಒಂದಿದೆ. ಈ ಥರ ಸುಮಾರು ಇರ್ತವೆ. ಇದನ್ನ ಏನು ಅಂದರೆ ನೀವು ಗ್ಯಾಸು ಮತ್ತು ಸಿಲಿಂಡ್ರು ಅವ್ರ ಹತ್ರನೇ ತೊಗೊಂಡ್ರೆ ನಿಮಗೆ ಜಾಗ ಫ್ರೀಯಾಗಿ ಕೊಡ್ತಾರೆ. ಇಲ್ಲಾಂದರೆ ನೀವೇ ಗ್ಯಾಸು ಸಿಲಿಂಡ್ರು ತೊಗೊಬರ್ತೀರಾ ಅಂತ ಅಂದರೆ ಜಾಗಕ್ಕೆ ದುಡ್ಡು ಅಂದರೆ ಚಾರ್ಜ್ ಮಾಡ್ತಾರೆ. ಸೊ ಡಿಪೆಂಡ್ಸ್ ಆನ್ ನೀವು ಎಷ್ಟು ದೊಡ್ಡ ಜಾಗ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮಗೆ ನಾವು ಗ್ಯಾಸು ಸ್ಟವ್ ತೊಗೊಂಡಿದ್ರಿಂದ ಜಾಗ ಫ್ರೀ ಕೊಟ್ಟಿದ್ದಾರೆ. ಪಾತ್ರೆ ಎಲ್ಲ ಸಿಗುತ್ತೆ, ಎಲ್ಲ ಪ್ರತಿಯೊಂದು ಏನೇನು ಬೇಕು ಅಡುಗೆಗೆ, ಮಟನ್ನು ಚಿಕನ್ನು ಪೋರ್ಕ್ ಎಲ್ಲ ಇಲ್ಲೇ ಸಿಗುತ್ತೆ. ನಿಮ್ಗೆ ಹೆಂಗೆ ಬೇಕೋ ಆ ಥರ ನೀವು ಹರಕೆನ ತೀರಿಸ್ಕೊಂಡು ಹೋಗ್ಬೋದು ಗೈಸ್. ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ತುಂಬ ರಶ್ ಆಯಿತು. ನಾವು ಬೆಳಗ್ಗೆ ಬೇಗ ಬಂದಿದ್ದರಿಂದ ಬೇಗ ದರ್ಶನ ಆಯಿತು. ಇವಾಗ ತುಂಬಾ ಕ್ಯೂ ಇದೆ. ಕ್ಯೂ ಎಲ್ಲ ಏನು ಹಿಂಗೆ ಹಾಕಿರ್ತಾರಲ್ಲ ಲೈನು, ಅದೆಲ್ಲ ಫುಲ್ ಫಿಲ್ ಆಗಿದೆ. ಸೊ ಗೈಸ್, ಊಟ ರೆಡಿ ಆಗಿದೆ. ದೇವ್ರಿಗೆ ನೈವೇದ್ಯ ಕೊಟ್ಬಿಟ್ಟು ಬರೋಣ. ತೋರ್ಸೋದು ಬೇಡ, ದೇವ್ರಿಗೆ ನೈವೇದ್ಯ ಕೊಟ್ಬಿಟ್ಟು ಬರೋಣ ಬನ್ನಿ. ಸ್ಲಿಪ್ಪರ್ ಬಿಚ್ಚೋದಲ್ವಾ?
ಮದ್ದಿದ್ದಕ್ಕೊಂದು ಕಾಕೋ ಪಾಪ ಸಾಕು, ಮದ್ದಿದ್ದಕ್ಕೊಂದು ಕಾಕೋ.
ಸೊ ಇಲ್ಲಿ ಎಡೆ ಇಟ್ಟಿರೋದು, ಎಡೆ ಇಟ್ಟು ಪೂಜೆ ಮಾಡಿದ್ದೀವಿ. ಇದ್ರ ನೇರವಾಗಿ ದೇವ್ರು ಕಾಣಿಸುತ್ತೆ, ಗರ್ಭಗುಡಿ. ಪೂಜೆ ಮಾಡಿಕೊಂಡು ಇದೇ ಎಡೆ ಇಟ್ಟಿರೋದು. ಗೈಸ್, ಇದೇನು ಗೊತ್ತಿದ್ರೆ ಹೇಳಿ.
ಮುದ್ದೆ ಬೇಡ ಈಗಲೇ ತಡ್ರಿ, ತಕೊಳ್ಳಿ.
ಊಟ ಮಾಡ್ತಾ ಇದೀವಿ. ನೈವೇದ್ಯ ಎಲ್ಲ ಕೊಟ್ಟಾಯ್ತು, ಇವಾಗ ಬಂದು ಊಟ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಆಗಿ ಮಾಡ್ಕೊಂಡಿದ್ವಿ. ಏನಂದ್ರೆ ಇದೇನು ಅಂತ ನಿಮಗೆ ಗೊತ್ತಿದ್ರೆ ಹೇಳಿ. ಏನು? ಪೋರ್ಕು. ಯಾರು ತಿನ್ನಲ್ವಾ? ನಾವು ತಿಂತೀವಿ. ಗೌಡ್ರಾದ್ಮೇಲೆ ಎಲ್ಲ ತಿನ್ಬೇಕು. ಸೊ ಪೋರ್ಕ್ ತಿನ್ಕೊಂಡು
ಸಾಂಬಾರು ಚೂರುವಿಲ್ಲ.
ಬಿಡ ಬಿಡ ಬಿಡ.
ಯಾರಾದ್ರೂ ಇಲ್ಲೇ ಹೋಗಿ ಗಿಡ ತಿನ್ನಕ್ಕೆ ಅಂತ ಹೇಳು.
ಪುರ್ದಮ್ಮಕ್ ಬಂದ್ರೆ ಬಿಡ ತಿನ್ನಕ್ ಇಲ್ಲೇ ಬರ್ಬೇಕು.
ಏಯ್, ನಿನ್ ಮುಖ ತೋರಿಸ್ಬೇಡ, ಕಡೆಗೆ ಹೋಗು.
ಅವ್ರವ್ರ ಮನೆ ನೋಡ್ಕೊಂಡು ಹೋಗ್ಬೋದ.
ಎಂತ ಎಂತ ಗುಡಿಸ್ಬೇಡ ಅಂತ ಮಾಡಿದಿರಾ?
ನೀಟಾಗಿಟ್ಟಿರ್ಲಿಲ್ಲ, ಎಲ್ಲ ಬಂದ್ರೆ ಗಲೀಜ್ ಮಾಡೋಗುತ್ತೆ.
ಹೌದಾ? ಮೂರು. ಎಷ್ಟು?
ಬಿಡ.
5 ರೂಪಾಯಿ ಚೇಂಜ್ ಉಂಟಾ?
ನೋಡಿ ಎಷ್ಟು ದಪ್ಪ ಇದೆ ಅಂತ.
5 ರೂಪಾಯಿ ಚೇಂಜ್ ಕೊಡಿ, 30 ಕೊಡ್ತೀನಿ.
ಇವಾಗ ದೇವಸ್ಥಾನದಿಂದ ಬಂದು ಎಲ್ಲ ಆಗಿ ಮಲಗಿದೀವಿ ನೋಡಿ. ಅಲ್ಲೊಬ್ರಿದ್ದಾರೆ. ಎಲ್ಲ ಹಂಗಂಗೆ ಮಲ್ಕೊಂಡು ಒಂದು ರೌಂಡ್ ನಿದ್ದೆ ಆಗಿ ಟೀ ಕುಡಿದು ಮೂವಿ ನೋಡ್ತಾ ಇದ್ವಿ. ನಂಗೊಂದು ಪಿಂಪಲ್ ಆಗಿದೆ ನೋಡಿ. ಎಲ್ಲರೂ ಹೋಗ್ಬೇಕು ಅಂದರೆ ಪಿಂಪಲ್ ದೃಷ್ಟಿ ಆಗಿದೆ ನನಗೆ ಒಂಥರ.
ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಟೈಮ್ ಬಂದು 5:30 ಆಗಿದೆ.
ಮೇಲೂ
5:30 ಆಗಿದೆ. ಇಲ್ಲಿ ನಮ್ಮ ಯಜಮಾನ್ರು ಟೀ ಮಾಡ್ತಾ ಇದ್ದಾರೆ.
ನಾನು ಹೋಗಿದ್ನಲ್ಲ ಮೇಲೆ.
ಕೈ ಮುರ್ಕೊಂಡಿದ್ರು, ಫ್ರ್ಯಾಕ್ಚರ್ ಆಗಿದ್ರು, ಟೀ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ರೀ. ಮಾಡ್ತಾ ಇರೋದು ಟೀ ಸೊಪ್ಪು ಬೇಯಿಸ್ಕೊತಾ ಇದ್ದಾರೆ. ಏನ್ ಅನ್ನಿಸ್ತಾ ಇದೆ? ಪಿಂಪಲ್ ಆಗ್ಬಿಟ್ಟಿದೆ.
ಅನ್ನಿಸ್ತಾ ಇದೆ ಅಂದ್ರೆ ನಮಗೂ ಟೀ ಕುಡಿಬೇಕು ಅನ್ನಿಸ್ತಾ ಇದೆ.
ಪಿಂಪಲ್ ಆಗಿದೆ. ಹೌದಾ?
ಹೌದು.
ನನಗೂ ಟೀ ಕುಡಿಬೇಕು ಅನ್ನಿಸ್ತಾ ಇದೆ. ಏನ್ ಮಾಡೋದು? ಜಾಸ್ತಿ ಕುಡಿಬಾರ್ದು, ಆರೋಗ್ಯಕ್ಕೆ ಹಾನಿಕರ. ಅಮ್ಮ, ಶಾಕ್ ಹೊಡಿಯುತ್ತದ್ರಲ್ಲಿ.
ನಂಗೂ ಬೇಡ ಕಣಪ್ಪ.
ನಾ ಅಕ್ಕ ಹೆಂಗ್ ಹೊಡಿಯಲ್ಲ ನೋಡಬೇಕಿದ್ರೆ.
ಯಪ್ಪ, ನಂಗೆ ನಿಜ ಬೇಡ ಸಚಿನ.
ನಿನ್ಗಾಕ್ಲಾ ನಾನು? ನಿನ್ಗಾಕ್ಲಾ? ಕಟ್ಟಾಗಿರೋ ಮೂಳೆ ಪಟ್ಟಂತ ಜಾಯಿಂಟ್ ಆಗುತ್ತೆ. ಸೊ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ. Don't forget to click hype button. So ಅದನ್ನೆಲ್ಲ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೆಲಕ್ ಬಿದ್ದಿತ್ತ ಸಚಿನ ನಿಜ?
ಹೀಗೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ನಿಜಾನೇ ಎಲ್ಲಕ್ ಬಿದ್ದಿತ್ತಕ್ಕಯ್ಯ?
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಲವ್ you, ಬಾಯ್.
ಇಷ್ಟು ತಗೋಬೇಕಂತ.